ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾವು ಇವತ್ತು ಜಮಖಂಡಿ ತಾಲೂಕು ಚಿಕ್ಕಲಿಗಿ ಗ್ರಾಮಕ್ಕೆ ಬಂದಿದ್ದೇವೆ. ಬಂದಂತ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಸ್ನೇಹಿತರು ಶ್ರೀ ಪ್ರಕಾಶ್ ಜನವಾಡ್ ಅಂತ ಹೇಳಿ, ಇವರು ಮೂಲತಃ ನಮ್ಮ ಸ್ನೇಹಿತರು ಮತ್ತು ಮೂಲತಃ ಇದೇ ಚಿಕ್ಕಲಿಗಿ ಗ್ರಾಮದವರು. ಇವರು ವೃತ್ತಿಯಿಂದ ದ್ರಾಕ್ಷಿ ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡ್ತಾರೆ, ಅಂದ್ರೆ ದ್ರಾಕ್ಷಿ ಮೇಸ್ತ್ರಿಯಾಗಿ ಕೆಲಸ ಮಾಡ್ತಾರೆ. ಸೊ ನಾನು ಇವರಿಗೆ ನಮ್ಮ ALVIRON ORGANICS ಕಂಪನಿಯ ಕೆಲವು ಪ್ರಾಡಕ್ಟ್ಸ್ ದ್ರಾಕ್ಷಿಗಳ ಮೇಲೆ ಬರ್ತವೆ. ಸುಮಾರು ಒಂದು 2 ವರ್ಷದಿಂದ ಸರ್ ನಮ್ಮ ಪ್ರಾಡಕ್ಟ್ ಬಳಕೆ ಮಾಡ್ರಿ, ರಿಸಲ್ಟ್ ನೋಡ್ರಿ, ರಿಸಲ್ಟ್ ಬಂತಂದ್ರೆ ನೀವು ನಿಮಗೆ ಎಲ್ಲೆಲ್ಲಿ ಕನ್ಸಲ್ಟಿಂಗ್ ಮಾಡ್ತಲ್ಲ ಎಲ್ಲ ರೈತರಿಗೆ ಹೇಳ್ರಿ ಅಂತೇಳಿ ಇವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೆ. ಇವರು ಲಾಸ್ಟ್ ಹೋದ ವರ್ಷದಿಂದ ಕಡ್ಡಿ ಚಾಟ್ನಿಯಲ್ಲೂ ಬಳಕೆ ಮಾಡಿದ್ದಾರೆ ಮತ್ತು ಕೈ ಚಾಟ್ನಿಯಲ್ಲೂ ಬಳಕೆ ಮಾಡಿದ್ದಾರೆ. ಇವ್ರಿಗೆ ನಾವು ಕೆಲವು ಪ್ರಶ್ನೆಗಳನ್ನ ಕೇಳೋಣ, ಇವ್ರ ಹತ್ರ ಕೆಲವು ಅಭಿಪ್ರಾಯಗಳನ್ನ ಸ್ವೀಕರಿಸೋಣ. ಏನೇನು ನಮ್ಮ ಪ್ರಾಡಕ್ಟ್ ಬಳಕೆ ಮಾಡಬೇಕಾದ್ರೆ ಏನೇನು ಬದಲಾವಣೆ ಆಗಿದೆ ಎಂಬುದು ಇವ್ರ ಹತ್ರನೇ ಕೇಳೋಣಂತೆ. ಸರ್ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ನಾನು ಸರ್ ಪ್ರಕಾಶ್ ಜನವಾಡತ್ತೆ.
ಓಕೆ, ಈಗ ನಾನು ನಿಮಗೊಂದು 2 ವರ್ಷದಿಂದ ಬೆಟ್ಟ ಆಗ್ಲಿಕ್ಕತ್ತಿದ್ದೀರಿ ಸರ್.
ಹೌದು.
ನಮ್ಮ ALVIRON ORGANICS company ಕೆಲವು ಪ್ರಾಡಕ್ಟ್ ಬಳಕೆ ಮಾಡಿ, ಚಲೋ ಪ್ರಾಡಕ್ಟ್ ಅವ, ಜರ್ಮನ್ ಟೆಕ್ನಾಲಜಿ ಅವ ಅಂತೇಳಿ. ದ್ರಾಕ್ಷಿಗಳ ಮೇಲೆ ಸುಮಾರು ಒಂದು 15-20 ಪ್ರಾಡಕ್ಟ್ಸ್ ಬರ್ತಾವ್ರಿ ನಮಗೆಲ್ಲ.
ಹೌದು.
ಸೊ ನೀವು ಹೋದ ವರ್ಷದಿಂದ ಕಡ್ಡಿ ಚಾಟ್ನಿನ ಬಳಕೆ ಮಾಡಿದಿರಿ. ನಮ್ಮ ವೀಕ್ಷಕರಿಗೆ ಹೇಳ್ರಿ, ಕಡ್ಡಿ ಚಾಟ್ನಿ ಒಳಗೆ ನೀವು ಬಳಕೆ ಮಾಡಿದ್ರೆ ಏನೇನು ಪರಿಣಾಮಗಳಾಯ್ತು, ಏನೇನು ಬದಲಾವಣೆಗಳಾಯ್ತು, ಮತ್ತೆ ಈ ಕಾಯಿ ಚಾಟ್ನಿ ಒಳಗೆ ನಿಮ್ಗೆ ಏನೇನು ಬದಲಾವಣೆ ಆಗಿದೆ ಎಂಬುದು ರೈತ ಬಾಂಧವರಿಗೆ ಹೇಳ್ರಿ.
ನಮಸ್ಕಾರ ಎಲ್ಲರಿಗೂ. ನಾವು ಪ್ರಕಾಶ್ ಜನವಾಡ ಅಂತೇಳಿ ಚಿಕ್ಕಲ್ಕಿಂದ. ನಾವು ನಮ್ಮೂರು ಸ್ವಂತ ಚಿಕ್ಕಲ್ಕಿ ನಾವು ಇರೋದು ಇಲ್ಲೇ. ಇದು ಸ್ವಂತ ಈಗ ನಾವು ಮೊನ್ನೆಯಿಂದ ವಿಡಿಯೋ ಚಾಲೂ ಮಾಡಿ ವಿಡಿಯೋ ನೋಡಿರ್ಬೋದು ನೀವು ಹಿಂದಿನ ವಿಡಿಯೋ ಆಗಲಿ, ರೈತರು ನನ್ನ ಹೇಳೋ ಪ್ಲಾಟ್ಗಳ ವಿಡಿಯೋಗಳವ.
ಬರೋಬರ್.
ಇವೇ ನಾವು ಸ್ವಂತ ಇವು ನಮ್ಮ ಪ್ಲಾಟರ್ ಇದು.
ಹ್ಮ್.
ಇವರು ಸಮೀರ್ ಸರ್ ಅಂತೇಳಿ ALVIRON ORGANICS company ಒಳಗೆ ವರ್ಕ್ ಮಾಡ್ತಾರೆ ಇವ್ರು. ಇವ್ರು ವರ್ಕ್ ಮಾಡಿ 2 ವರ್ಷಗಳಿಂದ ನಮ್ಗೆ ಹೇಳತ್ತಿದ್ರು ಅವ್ರು, ಹಿಂಗ್ರಿ ಆರ್ಗ್ಯಾನಿಕ್ ಒಳಗೆ ಪ್ರಾಡಕ್ಟ್ ಬರ್ತಾವು, ಒಂದು 20 ಪ್ರಾಡಕ್ಟ್ ಅದಾವು, ನೀವು ಯೂಸ್ ಮಾಡ್ಕೋರಿ, ರೈತರಿಗೆ ಯಾವ ರೀತಿಯಾಗಿ ಯೂಸ್ ಮಾಡೋದು ಹೇಳ್ರಿ ಸ್ವಲ್ಪ ಹಂಗಂದ್ರು. ಆಯ್ತು ಆಯ್ತು ನಾವು ಫಸ್ಟ್ಗೆ ನಮ್ಗೆ ಆರ್ಗ್ಯಾನಿಕ್ ಮೇಲೆ ಯಾರಿಗೇ ಆಗಲಿ ನಂಬಿಕೆ ಇರಂಗಿಲ್ಲ, ಜಾಸ್ತಿ ಜಾಸ್ತಿ ನಂಬಿಕೆ ಇರಂಗಿಲ್ಲ.
ಬರೋಬರ್.
ಆಯ್ತು ನೋಡೋಣ ಈ ಸಲ ಮಾಡೋಣ ಮಾಡಿದೇವ್ರು ನಾವು.
ಹ್ಮ್.
ಸ್ಟಾರ್ಟಿಂಗ್ ಇವರು ನಮಗೆ ಬ್ಯಾಸ್ಗಿಗೆ ಸ್ವಲ್ಪ ಪ್ರಾಡಕ್ಟ್ ಕೊಟ್ರಿ.
ಹ್ಮ್.
ನಮ್ದು ಇದು ಏಪ್ರಿಲ್ 20ನೇ ತಾರೀಕು ಚಾಟ್ನಿ ಮಾಡಿದೇವ್ರು ನಾವು.
ಹ್ಮ್.
ಹೋದ ಸಲ ಸ್ವಲ್ಪ ಲೇಟ್ ಮಾಡಿ ಕಾಯಿ ತೆಗೆದಿದ್ದೆ, ಹಿಂಗಾಗಿ ಏಪ್ರಿಲ್ 20 ಚಾಟ್ನಿ ಮಾಡಿದೆವು. ಚಾಟ್ನಿ ಮಾಡಿದ ತಕ್ಷಣ ಸ್ಟಾರ್ಟಿಂಗ್ ಡ್ರಿಪ್ನಾಗ ಸಾಯಿಲ್ಮೇಟ್ ಪ್ರೋ ಅಂತಂದು ಕೊಟ್ಟಿರು. ಸಾಯಿಲ್ಮೇಟ್ ಪ್ರೋ ಎಕರೆಕ 5 ಲೀಟರ್ ಕೊಟ್ಟಿದ್ದೇವೆ ಅದನ್ನ.
pro.
ಸಾಯಿಲ್ಮೇಟ್ ಪ್ರೋ ಎಕರೆಕ 5 ಲೀಟರ್ ಕೊಟ್ಟಿವು. ಆಮೇಲೆ ವಾಪಸ್ ಪ್ಲಾಟ ಕರ್ದ ಜಾಸ್ತಿ ಒಂದ್ ಸ್ವಲ್ಪ ಹಳದಿ ಆಗೋ ಪ್ಲಾಟ್ಗಳು ಇದು ಆಗತ್ತೈತಿ ಸ್ವಲ್ಪ ಪ್ಲಾಟ.
ಹ್ಞೂ
ಅದಕ್ಕೆ ಜರ್ಮಿ ಕೊಟ್ಟಿವು. ಜರ್ಮಿಯಿಂದ ಪ್ಲಾಟ್ ಎಲ್ಲ ಕರ್ದಾಯ್ತು.
ಹ್ಞೂ
ನೆಕ್ಸ್ಟ್ ವಾಪಸ್ ಹಂಗ ನಮ್ದ ಪ್ಲಾಟ್ನೊಳಗ ಒಂದು ಪ್ಲಾಟ ಕೆಮಿಕಲ್ ದಿಂದ ಮಾಡಿದ್ವಿ ಪೂರ್ತಿ A to Z, ಒಂದ್ ಪ್ಲಾಟ ಆರ್ಗ್ಯಾನಿಕ್ ಇಂದ ಮಾಡಿದ್ವಿ ಸರ್.
ಓಕೆ.
ಪೂರ್ತಿ ಎರಡು ಮಾಡಿದ್ರೆ ಏನ್ ಡಿಫ್ರೆನ್ಸ್ ಆತ್ಪ ಅಂದ್ರ, ಒಂದ್ ಪ್ಲಾಟಿಗೆ ಫಾಸ್ಫರಿಕ್ ಆಸಿಡ್ ಆರ್ಗ್ಯಾನಿಕ್ ಮಾಡೋ ಪ್ಲಾಟ್ ಏನೈತಿ, ಫಾಸ್ಫರಿಕ್ ಆಸಿಡ್ ಕೊಟ್ಟಿವು. ಫಾಸ್ಫರಿಕ್ ಆಸಿಡ್ ಕೊಟ್ಟ ವಾಪಸ್ ಅದಕ್ಕೆ 12 60 ಗೊಬ್ಬರ, 19 19 ಮತ್ತು DAP ಯಾವ್ದೇ ತರ ಏನು ಗೊಬ್ಬರ ಕೊಡ್ಲಿಲ್ಲ ಅದಕ್ಕೆ.
ಹ್ಞೂ ಹಾಂ
ಬಡ್ಡಿಗೆ ಮತ್ತೆ ಏನು ನಮ್ಮ ಕಡೆ ಹೆಂಗಪ್ಪ ಅಂದ್ರ ಗುಂಡಿ ಬಡ್ಡಿ ಕಚ್ಚೋರು ಎಲ್ಲಾರು DAP ಎಕರೆ ಡೋಸ್ ಟೈಪ್ ಎಲ್ಲಾರು ಕೊಡ್ತಾರೆ. ನಾ ಏನು ಕೊಡ್ಲಿಲ್ಲ ಅದಕ್ಕೆ. ಒಂದ್ ಪ್ಲಾಟಿಗೆ ಅಂದ್ರೆ ಕೊಟ್ಟಿದ್ದೀವಿ, ಒಂದ್ ಪ್ಲಾಟಿಗೆ ಕೆಮಿಕಲ್, ಒಂದ್ ಪ್ಲಾಟಿಗೆ ಆರ್ಗ್ಯಾನಿಕ್ ಒಳಗೆ ಯೂಸ್ ಮಾಡಿದ್ವಿ.
ಹಾಂ
ಏನ್ ನಮ್ಗೆ ಎರಡದ್ರೊಳಗೆ ಏನ್ ಡಿಫ್ರೆನ್ಸ್ ಏನ್ ಅನಿಸ್ತಪ್ಪ ಅಂದ್ರ, ಆರ್ಗ್ಯಾನಿಕ್ ಕೊಟ್ಟದ ಪ್ಲಾಟ್ ಕಡ್ಡಿ ದಿಪ್ಪ ಬಂದು ಪಿಂಡ್ ಬತ್ರಿ, ಪಿಂಡ್ ಬತ್ತು.
ಬರೋಬರ್.
ಮತ್ತೆ ಇನ್ನೊಂದ್ ಹೆಂಗ ಸಬಿಕೇನ್ ಜಲ್ದಿ ಆದವು. ಇನ್ನು ಇನ್ನೊಂದ್ ಪ್ಲಾಟ್ ಏನಾಗಿತ್ತು, ಇದು ಆರಲ್ ಮೇ ಆರಲ್ಲಿ ಹೊಡ್ಸೋಕ್ ಬಂದ ಆವಾಗ ಸಣ್ಣಾಗಿ ಸ್ವಲ್ಪ ಆರಲ್ಲಿನ ಅಂದ್ರೆ ಏನು ಒಂದೇ ಲೆವೆಲ್ ಹೇಳಲ್ರಿ ಅದು ಕಡ್ಡಿ ಸ್ವಲ್ಪ ಹಿಂದ ಮುಂದೆ ಹಿಂದ ಮುಂದೆ ಆಗಿ ಸ್ವಲ್ಪ ಡಿಫ್ರೆನ್ಸ್ ತೋರಿಸ್ತೀರಿ ಅಲ್ಲಿ ಅದ.
ಹ್ಞೂ ಹ್ಞೂ
ವಾಪಸ್ ಏನಾಯ್ತು, ಈ ಪ್ಲಾಟ 6B ಯೂರಿಯಾಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದೇವೆ ನಾವು.
ಹ್ಞೂ
ಆ ಪ್ಲಾಟ್ಗೂ ಮಾಡಿದ್ವಿ, ಈ ಪ್ಲಾಟ್ಗೂ ಮಾಡಿದೆವು.
ಬರೋಬರ್.
ಯಾವಾಗ ಫರ್ಕ್ ಅನಿಸತ್ತಪ್ಪ ಅಂದ್ರೆ ನಮಗ ಒಂದನೇ ಸ್ಟ್ಯಾಂಡ ಕಂಪ್ಲೀಟ್ ಆದಾಗ ಎರಡನೇ ಸ್ಟ್ಯಾಂಡ ಒಳಗೆ ಯಾವ ಪ್ಲಾಟ್ ಜಾಸ್ತಿ ಗ್ರೋತ್ ಡಿಫ್ರೆನ್ಸ್ ಗೊತ್ತಾಗ್ಬಿಡತ್ರಿ ಅಲ್ಲಿಂದ ಅಲ್ಲೇ, ಇದಕ್ಕೆ ಅದಕ್ಕೆ ಏನಾಯ್ತು ಅನ್ನೋದು. ಅಂದ್ರೆ ಇದೇನಾಯ್ತು ವಾಪಸ್ ಕಟ್ ಮಾಡೋಕ.